ಇದು ಬೀಳಂಗೈತಿ ಇದು.
Shivamogga ಜಿಲ್ಲೆಯಾದ್ಯಂತ ಧಾರಾಕಾರ ಮಳೆಯಾಗುತ್ತಿದೆ. ನಿನ್ನೆ ರಾತ್ರಿ ವಿದ್ಯಾನಗರದ ಡಬಲ್ ಟ್ಯಾಂಕಿನ ಮೊದಲನೇ ತೆರುವಿನಲ್ಲಿರುವಂತಹ ಮನೆಯೊಂದು ರಾತ್ರೋರಾತ್ರಿ ಕುಸಿದು ಬಿದ್ದಿದೆ. ರಾತ್ರಿ ಮನೆಯಲ್ಲಿ 5 ಜನರು ಮಲಗಿದ್ದ ವೇಳೆ ಈ ದುರ್ಘಟನೆ ಸಂಭವಿಸಿದ್ದು, ಅದೃಷ್ಟವಶಾತ್ ಯಾರಿಗೂ ಯಾವುದೇ ರೀತಿಯಾದಂತಹ ಪ್ರಾಣಾಪಾಯವಾಗಿಲ್ಲ. ನೂರ್ಜಾನ್ ಎಂಬ ಮಹಿಳೆಗೆ ಮಾತ್ರ ಸಣ್ಣಪುಟ್ಟ ಗಾಯಗಳಾಗಿದ್ದು ಪ್ರಾಣಾಪಾಯದಿಂದ ಬಚಾವಾಗಿದ್ದಾರೆ.
ನಾನು 2 ಗಂಟೆ ಅಷ್ಟೊತ್ತಿಗೆ ಮಂಚದ ಮೇಲೆ ಮಲ್ಕೊಂಡಿದ್ದೆ. ಒಂದು ಇಟ್ಟಿಗೆ ತಲೆ ಮೇಲೆ ಬಿತ್ತು, ಇಲಿ ಬಿತ್ತು ಅಂತ ಅಂತ ತಿಳ್ಕೊಂಡೆ ನಾನು. ಅಷ್ಟೊತ್ತಿಗೆ ಪಕ್ಕದ ಗೋಡೆ ಎಲ್ಲ ಕುಸಿ ಬಿತ್ತಲ್ಲ, ನನ್ನ ಮಂಚದ ಮೇಲೆ ಅದೇ ಸೊಳ್ಳೆ ಪರದೆ ಕಟ್ಟಿದ್ದೆ, ಪೂರ್ತಿ ಅದ್ರ ಮೇಲೆ ಮಣ್ಣು ಬಿದ್ದೋತು, ಹೊಯ್ಕೊಂಡ್ಬಿಟ್ಟೆ. ನನ್ನ ಮಕ್ಕಳು ಬಂದು ಐತಲ್ಲ, ನನಗೆ ಬಂದು ಎಳ್ಕೊಂಡು ಹೊರಗೆ ತಗೊಂಡು ಮಕ್ಕಳಿಗೆಲ್ಲ ಹೊರಗೆ ಕರ್ಕೊಂಡು ಬಂದರು. ಮತ್ತು ಬೆಳಿಗ್ಗೆ ಐತಲ್ಲ, ಏನೂ ಆಗಲ್ಲ ಅಂತ ನಾವು ಐತಲ್ಲ ಅಡುಗೆ ಮಾಡೋಣ ಅಂತ ತಿಂಡಿ ಮಾಡ್ತಿತ್ತು ಸೊಸೆ. ತಿಂಡಿ ಮಾಡಿದ್ಕೆ ಪೂರಾ ಭಯ ಇಡಂತ ಜಲ್ದಿ ಓಡಿ ಎಲ್ಲರೂ ಬಂದು ಎಳ್ಕೊಂಡ್ರು ಎಲ್ಲರಿಗೂ. ಆ ಸೊಸೆ ಹಿಂದೆನೆ ಸಿಕ್ಕೊಂಡ್ಬಿಡ್ತು. ಹಿಂದ್ಗಡೆಯಿಂದ ಕದ ತೆಗ್ದು ಏನು ಮಾಡಿ ಎಳ್ಕೊಂತೀವಿ.
ಇವಾಗ ಎಲ್ಲಿದ್ದೀರಮ್ಮ ನೀವು?
ಯಾರು ಅಲ್ಲ, ಯಾರು ಅವ್ರ ಮನೆಯಲ್ಲಿ ಇದ್ದೀವಿ.
ಅಧಿಕಾರಿಗಳು ಯಾರು ಬಂದ್ರು?
ಅಧಿಕಾರ ಅಂದರೆ ಬೆಳಿಗ್ಗೆ ಅವ್ರು ಯಾರು ಗೊತ್ತಿಲ್ಲಮ್ಮ ನನಗೆ.
ಹಾ, ಬಂದು
ಅವ್ರು ಬಂದು ಸೈನ್ ಮಾಡ್ಕೊಂಡು ಹೋದ್ರು. ನಿನ್ನೆ ಮಾತ್ರ ಯಾರೋ ಬಂದು ಐತಲ್ಲ, ನಗರಸಭೆಯವರು ಏನೋ ಅವ್ರು ಬಂದು ಬಿದ್ದಿತ್ತಲ್ಲ ಅಂತ ಅಂದು ಅವರು ಬಂದು ನೋಡ್ಕೊಂಡು ಹೋದ್ರು.
ರಾತ್ರಿ ಬಂದಿದ್ರಾ?
ಬಂದೆ ರಾತ್ರಿ ಬಂದಿಲ್ಲ, ರಾತ್ರಿ ಯಾರು, ನಿನ್ನೆ ಮಧ್ಯಾಹ್ನ.
ನಿನ್ನೆನೆ ಬಂದಿದ್ವಿ.
ಹಾ,
ಅಷ್ಟೇ.
ಸರಿ, ನಿಮ್ಮ ಹೆಸರು ಅಮ್ಮ?
3 ಜನ.